ಸ್ನೇಹಿತರೆ, ಆಲ್ಮೋಸ್ಟ್ ನಾವೆಲ್ಲರೂ nandini ಹಾಲನ್ನ ದೈನಂದಿನ ಬಳಕೆ ಮಾಡ್ತಾನೆ ಇರ್ತೀವಿ. ಆದರೂ ನಮ್ಮೆಲ್ಲರಿಗೂ ಇನ್ನೂ ಕನ್ಫ್ಯೂಷನ್ ಇರುತ್ತೆ, ಅಂಗಡಿಗೆ ಹೋದರೆ ಯಾವ ಕಲರ್ ಪ್ಯಾಕೆಟ್ ಹಾಲನ್ನ ಕೊಂಡ್ಕೋಬೇಕು, ಯಾವ ಕಲರ್ ಪ್ಯಾಕೆಟ್ ಹಾಲನ್ನ ಕುಡಿದ್ರೆ ನಮಗೆ ಒಳ್ಳೆಯದು. ಅದರಲ್ಲೂ pasteurised, homogenised, full cream, standardised, toned milk ಅಂದರೆ ಏನು? ಬನ್ನಿ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಈ ಪ್ಯಾಶ್ಚರೈಸೇಷನ್ ಅಥವಾ ಪಾಶ್ಚರೀಕರಣ ವಿಧಾನದಲ್ಲಿ ಹಾಲನ್ನು ಮೊದಲು ಬಿಸಿ ಮಾಡಿ ಆನಂತರ ತಣ್ಣಗೆ ಮಾಡಿ ಅದನ್ನ ಪ್ಯಾಕೆಟ್ ಮಾಡಲಾಗುತ್ತೆ. ಇದರಲ್ಲಿ ಮುಖ್ಯವಾಗಿ ಎಲ್ಲ ಬ್ಯಾಕ್ಟೀರಿಯಾ ಅಂಶಗಳನ್ನು ತೆಗೆಯಲಾಗುತ್ತೆ. ನೀವು ಸಾಮಾನ್ಯವಾಗಿ ಟೋನ್ಡ್ ಹಾಲು ಅಂತ ಗಮನಿಸಿರ್ಬೋದು. ಟೋನ್ಡ್ ಅಂದರೆ ಹಾಲಿನಲ್ಲಿರುವ ಕೊಬ್ಬಿನಾಂಶವನ್ನು ತೆಗೆಯಲಾಗುತ್ತದೆ. ಅಂದರೆ ಸಾಮಾನ್ಯವಾಗಿ ಹಾಲಿನಲ್ಲಿ 6% ಕೊಬ್ಬಿನಾಂಶ ಇರುತ್ತದೆ, ಆದರೆ ಟೋನ್ಡ್ ಮಾಡಿ ಅದನ್ನ ತೆಗೆಯಲಾಗುತ್ತದೆ. ಈ ವಿಧಾನದಲ್ಲಿ ಹಾಲಿಗೆ ನೀರನ್ನು ಮಿಕ್ಸ್ ಮಾಡಿ ಅದರಲ್ಲಿರುವ ಕೊಬ್ಬಿನಾಂಶವನ್ನು ಕಡಿಮೆ ಮಾಡಲಾಗುತ್ತದೆ. ಜೊತೆಗೆ ಕ್ಯಾಲ್ಶಿಯಂ ಮತ್ತು ಪ್ರೋಟೀನ್ ಅಂಶವನ್ನು ಕೂಡ ಆ್ಯಡ್ ಮಾಡಲಾಗುತ್ತದೆ. ಸಾಮಾನ್ಯವಾಗಿ ಸಿಂಗಲ್ ಟೋನ್ಡ್ ಹಾಲಿನಲ್ಲಿ 3% ಕೊಬ್ಬಿನಾಂಶ ಇರುತ್ತೆ, ಹಾಗೆ ಡಬಲ್ ಟೋನ್ಡ್ ಹಾಲಿನಲ್ಲಿ 1.5% ಮಾತ್ರವೇ ಕೊಬ್ಬಿನಾಂಶ ಇರುತ್ತೆ. ಹಾಗಾದರೆ ಹೋಮೋಜನೈಸ್ಡ್ ಹಾಲಂದರೆ ಏನು? ಸಾಮಾನ್ಯವಾಗಿ ಪಾಶ್ಚರೀಕರಿಸಿದ ಹಾಲನ್ನು ಮನೆಗೆ ತಂದು ಬಿಸಿ ಮಾಡಿದ್ರೆ ಅದರಲ್ಲಿ ಕೆನೆ ಕಟ್ಕೊಳ್ಳುತ್ತೆ. ಆದರೆ ಹೋಮೋಜನೈಸ್ಡ್ ಹಾಲಿನಲ್ಲಿ ಕೊಬ್ಬಿನ ಕಣಗಳನ್ನು ನುಣ್ಣಗೆ ಪುಡಿ ಮಾಡಲಾಗುತ್ತದೆ. ಹೀಗಾಗಿ ಇದರಲ್ಲಿ ಕೆನೆ ಕಟ್ಕೊಳ್ಳೋದಿಲ್ಲ, ಹಾಗೆ ಇದರಲ್ಲಿರುವ ಕಂಪ್ಲೀಟ್ ಫ್ಯಾಟ್ ಬಳಕೆ ಆಗುತ್ತೆ. ಈ ಹಾರ್ಟ್ ಪೇಷಂಟ್ಗಳಿಗೆ, ಕೊಬ್ಬು ಕರಗಿಸಬೇಕು ಅಂತ ಎಕ್ಸಸೈಸ್ ಮಾಡೋರಿಗೆ ಈ ಹಾಲು ಅಷ್ಟು ಒಳ್ಳೆಯದಲ್ಲ. ಬದಲಿಗೆ ಸ್ವೀಟ್ ಮೊಸರು ಸೇರಿದಂತೆ ಇತರ ಬಳಕೆಗೆ ಇದು ಬೆಸ್ಟ್ ಅಂತ ಹೇಳ್ಬೋದು. ಈ ಫುಲ್ ಕ್ರೀಮ್ ಹಾಲು ಅಂದರೆ ಇದರಲ್ಲಿ ಕೊಬ್ಬಿನಾಂಶ ಜಾಸ್ತಿ ಇರುತ್ತೆ. ಅಂದರೆ ನ್ಯಾಚುರಲ್ ಹಾಲಿನಲ್ಲಿರುವ 6% ಕೊಬ್ಬಿನಾಂಶ ಇದರಲ್ಲಿ ಇರುತ್ತೆ. ಇದರಲ್ಲಿ ಯಾವುದೇ ಕೊಬ್ಬಿನಾಂಶವನ್ನು ತೆಗೆಯೋದಿಲ್ಲ, ಹಾಗೆ ಕ್ಯಾಲ್ಶಿಯಂ ಮತ್ತು ಪ್ರೋಟೀನ್ ಅಂಶ ಕೂಡ ಇದರಲ್ಲಿ ಜಾಸ್ತಿ ಇರುತ್ತೆ. ಹಾಗೆಯೇ ಸ್ಟ್ಯಾಂಡರ್ಡೈಸ್ ಹಾಲು ಅಂದರೆ ಏನು ಫುಲ್ ಕ್ರೀಮ್ ಹಾಲಿರುತ್ತಲ್ಲ, ಅದನ್ನೊಂದು ಪ್ರೊಸೆಸ್ಗೆ ಒಳಪಡಿಸಿ ಅದರಲ್ಲಿರುವ 6% ಕೊಬ್ಬಿನಾಂಶನ 4.5%ಗೆ ಇಳಿಸಲಾಗುತ್ತದೆ. ಸೊ ಬನ್ನಿ ಇವಾಗ nandini ಹಾಲಿನ ಕಲರ್ ಕಲರ್ ರಹಸ್ಯವನ್ನು ನೋಡೋಣ. ಈ ಬ್ಲೂ ಅಥವಾ ನೀಲಿ ಬಣ್ಣದ ಪ್ಯಾಕೆಟ್ ಹಾಲು ಎಲ್ಲರೂ ಹೆಚ್ಚಾಗಿ ಬಳಸುವಂತಹ ಪ್ಯಾಶ್ಚರೈಸ್ಡ್ ಟೋನ್ಡ್ ಹಾಲು. ಈ ಹಾಲಿನಲ್ಲಿ 3% ಕೊಬ್ಬಿನಾಂಶ ಇರುತ್ತೆ ಹಾಗೂ ಇದನ್ನು ಎಲ್ಲ ರೀತಿಯ ಉದ್ದೇಶಗಳಿಗೆ ಬಳಸಬಹುದು ಹಾಗೂ ಎಲ್ಲ ವಯಸ್ಸಿನವರಿಗೂ ಇದು ಸೂಟ್ ಆಗುತ್ತೆ. ಇದರಲ್ಲಿ ಹೋಮೋಜನೈಸ್ಡ್ ಹಾಲು ಕೂಡ ಬರುತ್ತೆ, ಅದರಲ್ಲಿ 3.5% ಫ್ಯಾಟ್ ಇರುತ್ತೆ. ಈ ಹಾಲು ದಪ್ಪ ಹಾಗೂ ಕೆನೆಭರಿತವಾಗಿರೋದ್ರಿಂದ ಇದರಲ್ಲಿ ಹೆಚ್ಚು ಟೀ ಮತ್ತು ಕಾಫಿ ಮಾಡಲು ಸಾಧ್ಯವಾಗುತ್ತೆ. ಈ ಹಸಿರು ಬಣ್ಣದ ಪ್ಯಾಕೆಟ್ ಹಾಲು ಹೋಮೋಜನೈಸ್ಡ್ ಪ್ಯಾಶ್ಚರೀಕರಿಸಿದ ಶುದ್ಧ ಹಸುವಿನ ಹಾಲು. ಬರೀ ಹಸುವಿನ ಹಾಲು ಬೇಕನ್ನೋರು ಇದನ್ನ ಕೊಂಡ್ಕೊಂಡ್ರೆ ಒಳ್ಳೇದು, ಯಾಕಂದರೆ ಬೇರೆ ಹಾಲಿನಲ್ಲಿ ಹಸುವಿನ ಹಾಲು ಜೊತೆ ಎಮ್ಮೆ ಹಾಲು ಕೂಡ ಸೇರ್ಕೊಂಡಿರುತ್ತೆ. ಈ ಹಾಲನ್ನು ಕಾಫಿ ಟೀ ಮಾಡಬೇಕಾದ್ರೆ ಉಪಯೋಗಿಸ್ಬೋದು, ಯಾಕಂದರೆ ಈ ಹಾಲು ತುಂಬ ಒದಗುತ್ತೆ ಹಾಗೂ ಹೆಚ್ಚು ಲೋಟ ಕಾಫಿ ಟೀ ಮಾಡ್ಬೋದು. ಇದರಲ್ಲಿ ರುಚಿ ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗೇನೆ ಪುಟ್ಟ ಮಕ್ಕಳಿಗೆ ಕೂಡ ಕೊಡ್ಬೋದು. ಈ ತುಸುನೇರಳೆ ಬಣ್ಣದ ಸಮೃದ್ಧಿ ಪಾಶ್ಚರೀಕರಿಸಿದ ಹಾಲಿನಲ್ಲಿ ಪೂರ್ತಿ ಕೆನೆಯಂಶ ಹಾಲಿನಲ್ಲೇ ಇರೋ ಹಾಗೆ ಮಾಡಿರ್ತಾರೆ. ಈ ಹಾಲು ಎಂದೂ ಕೆನೆ ಕಟ್ಕೊಳ್ಳೋದಿಲ್ಲ, ಯಾಕಂದರೆ ಹೋಮೋಜನೈಸ್ಡ್ ಹದಕ್ಕೆ ಮಾಡಿರ್ತಾರೆ. ನಿಮಗೆ ಗಟ್ಟಿಯಾದ ಕಾಫಿ ಅಥವಾ ಟೀ ಬೇಕಾದರೆ ಅಥವಾ ಪಾಯಸ ಹಾಗೂ ಹಾಲಿನಿಂದ ಮಾಡಬೇಕಾಗಿರುವ ಸಿಹಿ ಪದಾರ್ಥಗಳಿಗೆ ಈ ಹಾಲನ್ನು ಬಳಸಬಹುದು.
ಈ ಕೇಸರಿ ಬಣ್ಣದ ಪ್ಯಾಕೆಟ್ನಲ್ಲಿ ಎರಡು ವಿಧಗಳಿವೆ. ಒಂದು ಶುಭಂ ಅಂತ, ಹಾಗೆ ಇನ್ನೊಂದು ಶುಭಂ ಗೋಲ್ಡ್ ಅಂತ. ಶುಭಮಲ್ಲಿ 4.5% ಕೊಬ್ಬಿನಂಶ ಇದ್ದರೆ ಶುಭಂ ಗೋಲ್ಡಲ್ಲಿ 5% ಕೊಬ್ಬಿನಂಶ ಇರುತ್ತೆ. ಬೆಳೆಯೋ ಮಕ್ಕಳಿಗೆ ಈ ಹಾಲು ತುಂಬ ಒಳ್ಳೆಯದು ಹಾಗೂ ಅವರ ನಿತ್ಯದ ಚಟುವಟಿಕೆಗಳಿಗೆ ಸಾಕಷ್ಟು ಶಕ್ತಿಯನ್ನು ಕೊಡುತ್ತದೆ. ಒಂದು ವೇಳೆ ನಿಮ್ಮ ಹತ್ರ ಬೆಳಗ್ಗೆ ಟೈಮ್ ಇರಲ್ಲ ಹಾಲು ಕಾಯಿಸಿಕೊಡ್ಲು ಅಂದರೆ ಈ nandini ಗುಡ್ ಲೈಫ್ ಪ್ಯಾಕೆಟ್ ಹಾಲನ್ನ ತಗೊಂಡು ಹಾಗೆ ಕುಡಿಬೋದು. ಯಾಕೆಂದರೆ ಈ ಹಾಲನ್ನು ಪ್ಯಾಕೆಟ್ಗೆ ಹಾಕೋ ಮುಂಚೆ 137 ಡಿಗ್ರಿ ಸೆಲ್ಸಿಯಸ್ ತಾಪಮಾನದಲ್ಲಿ 4 ನಿಮಿಷಗಳ ತನಕ ಕಾಯಿಸಿ ತಕ್ಷಣವೇ ತಣ್ಣಗೆ ಮಾಡಿರ್ತಾರೆ. ಆದ್ದರಿಂದ ಈ ಹಾಲಲ್ಲಿ ಬ್ಯಾಕ್ಟೀರಿಯಾ ಬೆಳೆಯುವ ಅವಕಾಶವೇ ಇರಲ್ಲ. ಹಾಗೆಯೇ ಟೆಟ್ರಾ ಪ್ಯಾಕ್ನಲ್ಲಿ ಹಾಕುವುದರಿಂದ ಹೊರಗಿನ ಯಾವ ಉಷ್ಣಾಂಶದಿಂದ ಕೂಡ ಈ ಹಾಲು ಒಡೆಯುವುದಿಲ್ಲ. ಎಲ್ಲಾದರೂ ತುಂಬ ದಿನ ಪ್ರವಾಸಕ್ಕೆ ಹೋಗಬೇಕು, ಮಕ್ಕಳಿಗೆ ಹಾಲು ಸಿಗಲ್ಲ ಅಂತ ಚಿಂತೆಯಲ್ಲಿದ್ದರೆ ನೀವು ಈ ಹಾಲನ್ನು ತೆಗೆದುಕೊಳ್ಳಿ. 10 ದಿನದ ತನಕ ಈ ಹಾಲನ್ನು ಹಾಗೆ ಕುಡಿಬೋದು, ಹಾಗೆ ಕಾಯಿಸುವ ಅವಶ್ಯಕತೆ ಇರಲ್ಲ. nandiniಯ ಈ ಗಿಳಿ ಹಸಿರು ಬಣ್ಣದ ಸ್ಪೆಷಲ್ ಹೋಮೋಜನೈಸ್ಡ್ ಹಾಲಿನಲ್ಲಿ 4% ಫ್ಯಾಟ್ ಇರುತ್ತೆ. ಈ ಹಾಲು ಕೆನೆ ಕಟ್ಟೋದಿಲ್ಲ, ಯಾಕೆಂದರೆ ಈ ಹಾಲಿನಲ್ಲಿರುವ ಕೆನೆಯ ಅಂಶವನ್ನು ಫುಲ್ ನುಣ್ಣಗೆ ಪುಡಿ ಮಾಡಲಾಗಿರುತ್ತೆ. ಈ ಹಾಲು ತುಂಬ ರುಚಿ ಹಾಗೂ ದಪ್ಪವಾಗಿರುತ್ತೆ. ಈ ಹಾಲನ್ನು ಸ್ವೀಟ್ ಮಾಡೋಕೆ, ಮೊಸರು ಮಾಡಲು ಬಳಸೋದು ಒಳ್ಳೆಯದು. nandiniಯ good life slim skim milk ಪ್ಯಾಕೆಟ್ನಲ್ಲಿ ಹೆಸರೇ ಹೇಳುವಂತೆ ಕೊಬ್ಬಿನಂಶ ತುಂಬ ಕಡಿಮೆ ಇರುತ್ತೆ. ಕೊಬ್ಬಿನಂಶ ಕಡಿಮೆ ಇರೋದ್ರಿಂದ ಈ ಹಾಲು ವಯಸ್ಸಾದವರಿಗೆ ತುಂಬ ಒಳ್ಳೆಯದು, ಯಾಕೆಂದರೆ ಅವರಿಗೆ ಜೀರ್ಣಿಸಿಕೊಳ್ಳಲು ತುಂಬ ಸುಲಭವಾಗುತ್ತೆ. ಫಿಟ್ನೆಸ್ ಬಗ್ಗೆ ಕಾಳಜಿ ಇರೋರು ಕೂಡ ಈ ಹಾಲನ್ನು ಉಪಯೋಗಿಸ್ಬೋದು. nandiniಯ ಈ ಹಳದಿ ಬಣ್ಣದ ಡಬಲ್ ಟೋನ್ಡ್ ಹಾಲಿನಲ್ಲಿ ಕೂಡ ಕೊಬ್ಬಿನಂಶ ತುಂಬ ಕಡಿಮೆ ಇರುತ್ತೆ. ಇದನ್ನು ಕೂಡ ಹಿರಿಯರು ಅಥವಾ ಫಿಟ್ನೆಸ್ ಬಗ್ಗೆ ತುಂಬ ಕಾಳಜಿ ಇರೋರು ಕುಡಿಬೋದು. nandiniಯ ಈ ಸ್ಮಾರ್ಟ್ ಡಬಲ್ ಟೋನ್ಡ್ ಹೋಮೋಜನೈಸ್ಡ್ ಹಾಲು ಪ್ಯಾಕೆಟ್ ಕೂಡ ಫಿಟ್ನೆಸ್ ಬಗ್ಗೆ ಕಾಳಜಿ ಇರೋರಿಗೆ ತುಂಬ ಒಳ್ಳೆಯದು, ಯಾಕಂದರೆ ಇದರಲ್ಲಿ ಕೂಡ ಕಡಿಮೆ ಕೊಬ್ಬಿನಂಶ ಇರುತ್ತೆ. ಸ್ನೇಹಿತರೆ, ಇದಾಗಿತ್ತು nandini ಹಾಲಿನ ಬಗ್ಗೆ ನಿಮಗೆ ತಿಳಿಸುವ ನನ್ನ ಒಂದು ಚಿಕ್ಕ ಪ್ರಯತ್ನ. ಈ ವಿಡಿಯೋ ನೋಡಿದ ಮೇಲೆ ನಿಮಗೆ nandiniಯ ಯಾವ ಬಣ್ಣದ ಹಾಲು ಏನಕ್ಕೆ ಬಳಸ್ತಾರೆ ಹಾಗೂ ಅಂಗಡಿಗೆ ಹೋದರೆ ಯಾವ ಬಣ್ಣದ ಪ್ಯಾಕೆಟ್ ಹಾಲನ್ನ ಕೊಂಡ್ಕೋಬೇಕು ಅಂತ ಇವಾಗ ತಿಳಿದಿರುತ್ತೆ ಅಂತ ಭಾವಿಸ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ವಿಡಿಯೋನ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ.